ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರ ವಿಡಿಯೋದಲ್ಲಿ ಯಾರಿಗಾದರೂ ಸಿದ್ಧಿ ಅಥವಾ ಶಕ್ತಿ ಪ್ರಾಪ್ತಿಯಾದರೆ ಆ ಒಂದು ಸಿದ್ಧಿ ಮತ್ತು ಶಕ್ತಿಯ ಪ್ರಯೋಗವನ್ನು ಪರೀಕ್ಷಿಸಲು ಪ್ರಯತ್ನಿಸಿದಂತಹ ಸಂದರ್ಭದಲ್ಲಿ ಉಂಟಾಗುವ ಕರ್ಮ ಫಲಗಳ ಪರಿಣಾಮ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಯಾರಿಗೇ ಆಗಲಿ ಸಿದ್ಧಿ ಶಕ್ತಿ ಅಂದರೆ ಸಿದ್ಧಿಯೇ ಬೇರೆ, ಶಕ್ತಿಯೇ ಬೇರೆ. ಸಿದ್ಧಿ ಅಂದರೆ ವಿಶೇಷವಾಗಿ ಇರ್ತಕ್ಕಂತಹ ಪ್ರಬಲವಾದಂಥ ಶಕ್ತಿಯನ್ನು ಹೊಂದಿರುತ್ತೆ. ಈ ಶಕ್ತಿ ಅಂದರೆ ಮಂತ್ರ ಜಪದ ಉಪಾಸನೆಯಿಂದ ದೈವ ಕೃಪೆಗೆ ಅವರ ಇಚ್ಛಾನುಸಾರವಾಗಿ, ಸಂಕಲ್ಪದ ಅನುಸಾರವಾಗಿ ದೈವದ ಅನುಮತಿ ದೊರೆತಕ್ಕಂಥದ್ದು ಶಕ್ತಿ. ಇಂತಹದ್ದೇ ನಿರ್ದಿಷ್ಟವಾದಂತಹ ಕಾರ್ಯವನ್ನು ಮಾಡುವ ಶಕ್ತಿ ಸಂಯೋಜನೆಯಲ್ಲಿ ಹೊಂದಿರುವ ಆ ಶಕ್ತಿ ಏನಿದೆ ಅದರ ಉಪಾಸನೆಯನ್ನು ಮಾಡಿ ಅನುಗ್ರಹವನ್ನು ಪಡಿತಕ್ಕಂಥದ್ದು ಸಿದ್ಧಿ. ಪಡೆದುಕೊಂಡಂತಹ ಶಕ್ತಿಯನ್ನು, ಸಿದ್ಧಿಯನ್ನು ಎಲ್ಲಿ ಯಾವಾಗ ಪ್ರಯೋಗ ಮಾಡಬಹುದು ಅದ್ರ ಬಗ್ಗೆ ವಿಡಿಯೋದಲ್ಲಿ ನಾವು ನೋಡೋದಾದರೆ, ಯಾವುದೇ ಒಂದು ಶಕ್ತಿಯನ್ನು ಪಡೆದಿದ್ರೆ ಅದು ವಿಶೇಷವಾಗಿ ಮನುಷ್ಯನನ್ನು ನಿಯಂತ್ರಿಸುವ ಅಥವಾ ಪ್ರಕೃತಿ ಮೇಲೆ ಪ್ರಯೋಗ ಮಾಡುವ ಯಾವುದೇ ಶಕ್ತಿ ಸಿದ್ಧಿಯನ್ನು ಪಡೆದಿದ್ದಂತಹ ಸಂದರ್ಭದಲ್ಲಿ ಆ ಶಕ್ತಿಗೆ ಅನುಗುಣವಾಗಿ ಕಾರ್ಯವನ್ನು ಮಾಡಬಲ್ಲಂತಹ ವ್ಯಕ್ತಿಗಳ ಆಯ್ಕೆಯನ್ನು ಮಾಡ್ಕೋಬೇಕಾಗತ್ತೆ. ಈಗ ಆ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಜೊತೆ ಯಾವುದೇ ಕರ್ಮಫಲಗಳು ಇಲ್ಲದಿದ್ದರೆ ಅಂತಹ ಯಾವುದೇ ವ್ಯಕ್ತಿಯನ್ನ ಅಥವಾ ಸಮೂಹವನ್ನು, ಗುಂಪುಗಳನ್ನು ಬಳಕೆ ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ. ಇದು ಧಾರ್ಮಿಕ ವಿರೋಧ ನೀತಿ. ಹೀಗಿದ್ದಂತಹ ಸಂದರ್ಭದಲ್ಲಿ ಯಾರ ಜೊತೆಗೆ ಯಾವುದೇ ಕರ್ಮಫಲ ಇಲ್ಲ, ಲೆಕ್ಕಾಚಾರ ಇಲ್ಲ, ಸಂಬಂಧ ಇಲ್ಲ, ಅಂತಹ ಜನಗಳ ಮೇಲೆ ಪ್ರಯೋಗವನ್ನು ಮಾಡುವ ಕಾರಣದಿಂದ ಆ ಶಕ್ತಿ, ಆ ಸಿದ್ಧಿ ಎಂಬತಕ್ಕಂಥದ್ದೇನಿದೆ ಅದು ಅವಶ್ಯವಾಗಿ ಬೇರೊಬ್ಬ ಮನುಷ್ಯರ ಮೇಲೆ ಕಾರ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಒಂದು ವೇಳೆ ಅವರು ದೈವಿಕವಾಗಿದ್ದರೆ, ಸಕಾರಾತ್ಮಕವಾಗಿದ್ದರೆ, ಒಳ್ಳೆಯ ಜನ ಆಗಿದ್ದಂತಹ ಸಂದರ್ಭದಲ್ಲಿ ಮನುಷ್ಯ ಪಡೆದಂತಹ ಸಿದ್ಧಿ ನಷ್ಟವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವೊಬ್ಬ ಮನುಷ್ಯರು ಒಳ್ಳೆಯ ಯೋಗ್ಯ ಉತ್ತಮವಾದಂತಹ ನಡೆನುಡಿಗಳೊಂದಿಗೆ ದೈವಾಚರಣೆಯನ್ನು ಮಾಡ್ತಾ, ದೈವಿಕ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದರೆ ನಿಮ್ಮ ಸಿದ್ಧಿಯನ್ನು ಬಳಸಿದಂತಹ ಪ್ರಯೋಗದ ಕಾರಣದಿಂದ, ಉತ್ತಮತೆಯ ಮೇಲೆ ಪ್ರಯೋಗಿಸುವ ಕಾರಣದಿಂದ ಪರಿಣಾಮಗಳು ಎಂಬತಕ್ಕಂಥದ್ದು ಉಂಟಾಗುತ್ತೆ. ಅಂತಹ ಸಂದರ್ಭದಲ್ಲಿ ಮನುಷ್ಯರಿಗೆ ಹಲವಾರು ರೀತಿಯಾದಂಥ ಶಾರೀರಿಕ, ಮಾನಸಿಕ ಜೀವನದಲ್ಲಿನ ಬದಲಾವಣೆಗಳಾಗತ್ತೆ. ಆ ಕಾರಣದಿಂದ ಕರ್ಮಗಳಲ್ಲಿ ಆ ಯಾರು ಒಳಪಡ್ತಾರೆ ಆ ಮನುಷ್ಯರ ಕರ್ಮಗಳಲ್ಲಿ ಬಾಧೆಗಳಾಗತ್ತೆ, ವೈಪರೀತ್ಯವಾಗ್ತವೆ, ವ್ಯತ್ಯಾಸವಾಗ್ತವೆ, ಆ ಜೀವಗಳಿಗೆ ಬಾಧೆ ಆಗತ್ತೆ, ಬದಲಿಗೆ ನೋವನ್ನು ಕೊಟ್ಟಂತೆ ಆಗತ್ತೆ. ಧಾರ್ಮಿಕ ಕಾನೂನುಗಳು ಏನಿದ್ದಾವೆ ಅದರ ಉಲ್ಲಂಘನೆ ಆಗುತ್ತೆ ಮತ್ತು ಶಿಕ್ಷೆ ಆಗುತ್ತೆ. ಅದರ ಪರಿಣಾಮವಾಗಿ ಯಾವ ಜೀವ ನಿರಂತರವಾಗಿ ಶಕ್ತಿ ಸಾಧನೆಯನ್ನು ಉಪಾಸನೆಯನ್ನು ಮಾಡಿ ಆ ಸಿದ್ಧಿ ಶಕ್ತಿಯನ್ನು ಪಡೆದಿರುತ್ತೆ, ಅಂಥ ಸಿದ್ಧಿ ಶಕ್ತಿಗೆ ಅಪಮಾನವಾಗ್ತಕ್ಕಂಥದ್ದಿರಲಿ, ಬದಲಿಗೆ ಹಾನಿಯಾಗ್ತಕ್ಕಂಥದ್ದಿರುತ್ತೆ. ಏಕೆಂದರೆ ಪ್ರತಿಯೊಂದು ಜೀವಗಳು ಕೂಡ ಭಗವಂತನ ಸಂತಾನ. ಹಾಗಾಗಿ ಯಾರು ಯಾರಿಗೇ ಕೂಡ ಯಾವುದೇ ರೂಪದಲ್ಲಿ ಹಾನಿ ಮಾಡಲಿಕ್ಕೆ ಬರುವುದಿಲ್ಲ. ಈ ಸಿದ್ಧಿಯ ಪ್ರಯೋಗವನ್ನು, ಶಕ್ತಿಯ ಪ್ರಯೋಗವನ್ನು ಕರ್ಮಫಲ ಇಲ್ಲದವರೊಂದಿಗೆ ಪ್ರಯೋಗಿಸಿದಾಗ ಅಥವಾ ಬೇರೆಯೊಬ್ಬರಿಗೆ ತೊಂದರೆಯನ್ನು ಕೊಡಲು, ಜನಸಮೂಹಕ್ಕೆ ಹಾನಿಯನ್ನು ಉಂಟು ಮಾಡಲು, ತೊಂದರೆಯನ್ನು ಕೊಡಲು ಪ್ರಯೋಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಸಿದ್ಧಿ ಶಕ್ತಿ ಏನು ನೀವು ಉಪಾಸನೆ ಮಾಡಿರ್ತೀರ, ಅದು ಕಾರ್ಯವನ್ನು ಮಾಡಿದ್ರ ನಂತರದಲ್ಲಿ ನಷ್ಟವಾಗುತ್ತೆ, ಮುಂದುವರಿಯೋದಿಲ್ಲ. ಈಗ ಯಾರೊಂದಿಗೆ ಕರ್ಮಫಲ ಇತ್ತು ಅಂತ ಸಂದರ್ಭದಲ್ಲಿ ಸಿದ್ಧಿ ಕಾರ್ಯ ಮಾಡುತ್ತಾ, ಶಕ್ತಿ ಕಾರ್ಯವನ್ನು ಮಾಡುತ್ತಾ ಎಂಬತಕ್ಕಂಥ ಕಾರಣಕ್ಕೆ ಆ ಸಂದರ್ಭದಲ್ಲಿ ಫಲವನ್ನು ಬಯಸದೆ, ಯಾವುದು ಜೀವ ಯಾವುದೇ ಫಲವನ್ನು ಬಯಸದೆ ಆ ಸಂದರ್ಭದಲ್ಲಿ ಅಂತಹ ಒಂದು ಕರ್ಮಫಲ ಜೋಡಣೆ ಆಗಿರ್ತಕ್ಕಂಥ ಜನರ ಮೇಲೆ, ಸಮೂಹದ ಮೇಲೆ ಪ್ರಯೋಗವನ್ನು ಮಾಡಿದಂತಹ ಪಕ್ಷದಲ್ಲಿ ಯಾವ ರೀತಿ ಯಾವ ರೀತಿಯಾದಂತಹ ಮನುಷ್ಯನ ಮೇಲೆ ದೈಹಿಕ, ಮಾನಸಿಕ, ಆರ್ಥಿಕ ವೈಫಲ್ಯತೆಗಳಾಗಿರ್ಬೋದು ಅಥವಾ ಸಮಸ್ಯೆಗಳಾಗಿರ್ಬೋದು ಉತ್ಪನ್ನವಾದರೆ, ಪರಿವರ್ತನೆ ಆದರೆ ಅದರಲ್ಲಿ ಯಾವುದೇ ರೀತಿಯಾದಂಥ ದೂಷಿತ ಕರ್ಮಫಲ ನಿರ್ಮಾಣ ಆಗೋದಿಲ್ಲ. ಕಾರಣ, ಕರ್ಮ ಲೆಕ್ಕಾಚಾರ ಇದ್ದಂತಹ ಸಂದರ್ಭದಲ್ಲಿ ಲೆಕ್ಕಾಚಾರವಾಗುತ್ತೆ, ಜೊತೆಗೆ ಆ ಒಂದು ಸಿದ್ಧಿ ಶಕ್ತಿಯ ಪರೀಕ್ಷೆ ಕೂಡ ಆಗುತ್ತೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಒಂದು ವೇಳೆ ಯಾವುದೇ ರೀತಿಯಾದಂಥ ಕರ್ಮ ಫಲಗಳಿಲ್ಲ, ಆ ಮನುಷ್ಯ ಈ ಆಗಾಮಿ ಕರ್ಮಗಳನ್ನು, ಈ ಜನ್ಮದಲ್ಲಿ ಆಗಾಮಿ ಕರ್ಮಗಳನ್ನು ಮಾಡ್ತಕ್ಕಂಥ ಜನರಾಗಿರ್ಬೋದು ಅಥವಾ ಸಮೂಹ ಆಗಿರಬಹುದು, ಅಂತಹ ಸಂದರ್ಭದಲ್ಲಿ ದೂಷಿತ ಹಾನಿಕಾರಕ ಆಚರಣೆಯನ್ನು ಮಾಡುವಾಗ ಸಿದ್ಧಿ ಶಕ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥವ್ರು ಬಳಕೆ ಮಾಡಿದ್ರೆ ತಪ್ಪಂತೂ ಖಂಡಿತ ಆಗುವುದಿಲ್ಲ. ಕಾರಣ, ಎದುರಿಗಿರ್ತಕ್ಕಂತಹ ಜನಸಮೂಹ ಜೀವಗಳೇನಿದೆ ಹಾನಿಕಾರಕ ಕಾರ್ಯವನ್ನು ನಿಯಂತ್ರಿಸಲೇ ಸಿದ್ಧಿ ಶಕ್ತಿಗಳು ಎಂಬತಕ್ಕಂಥದ್ದು ಭಗವಂತನಿಂದ ಪ್ರಾಪ್ತವಾಗ್ತವೆ, ಲಭ್ಯವಾಗ್ತವೆ. ಈ ಸಂದರ್ಭದಲ್ಲಿ ಹಾನಿಕಾರಕ ಕಾರ್ಯಗಳನ್ನು ಮಾಡಲು ಕರ್ಮಫಲಗಳಿಲ್ಲದೆ ಆಗಾಮಿ ಕರ್ಮಗಳ ರಚನೆಗೆ ಯಾವುದೇ ಜೀವಗಳು ಅಥವಾ ಜೀವ ಸಮೂಹಗಳು ಅವು ಎದುರಿಗಿರಲಿ, ಎದುರಿಗೆ ಇಲ್ಲದೆ ಇರಲಿ, ಹತ್ತಿರದಲ್ಲಿರಲಿ ಅಥವಾ ದೂರದಲ್ಲಿರಲಿ, ಎಲ್ಲೇ ಇದ್ದಂತಹ ಸಂದರ್ಭದಲ್ಲೂ ಕೂಡ ಶಕ್ತಿ ಮತ್ತು ಸಿದ್ಧಿಯ ಪ್ರಯೋಗವನ್ನು ಮಾಡಬಹುದು. ಅದರಿಂದ ಆ ಜೀವಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಜೀವಗಳಿಗೆ ಶಾರೀರಿಕ ಬಾಧೆ, ಮಾನಸಿಕ ಬಾಧೆ, ಆರ್ಥಿಕ ಸಮಸ್ಯೆ, ಜೀವನದಲ್ಲಿ ಸಮಸ್ಯೆ ಅಥವಾ ಆತ್ಮದ ಹಾವಳಿಗಳಿಗೆ ಅವುಗಳು ತುತ್ತಾದರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಕರ್ಮಫಲ ಹಾನಿಕಾರಕವಾಗಿ ಸಿದ್ಧಿಯನ್ನು ಪಡೆದಂಥ ವ್ಯಕ್ತಿಗೆ, ಶಕ್ತಿಯನ್ನು ಪಡೆದಂಥ ವ್ಯಕ್ತಿಗೆ, ಪ್ರಯೋಗವನ್ನು ಮಾಡಿದಂಥ ಪಕ್ಷಿ ವ್ಯಕ್ತಿಗೆ, ಪರೀಕ್ಷೆಯನ್ನು ಮಾಡಿದಂಥ ವ್ಯಕ್ತಿಗೆ ಲಭಿಸೋದಿಲ್ಲ. ಏಕೆಂದರೆ ಯಾರೇ ಪೂರ್ವಜನ್ಮದ ಕರ್ಮಗಳು ಲೆಕ್ಕಾಚಾರ ಇಲ್ಲದಿದ್ದರೂ ಈ ಜನ್ಮದಲ್ಲಿ ಒಂದು ಯಾವುದೇ ಒಂದು ಸಕಾರಾತ್ಮಕ ಕಾರ್ಯವನ್ನು ಮಾಡಿದ್ರೂ ಕೂಡ ಅದರಲ್ಲಿ ಫಲ ನಿರ್ಮಾಣ ಆಗುತ್ತೆ, ನಕಾರಾತ್ಮಕ ಕಾರ್ಯವನ್ನು ಮಾಡಿದ್ರೂ ಫಲ ನಿರ್ಮಾಣ ಆಗುತ್ತೆ. ಅದರಲ್ಲಿ ಹಾನಿಕಾರಕ ಕಾರ್ಯಗಳನ್ನು ಆಗಾಮಿ ಕರ್ಮಗಳಿಗೋಸ್ಕರ ಮಾಡ್ತಾರೆ ಅಂದಮೇಲೆ ಅಂತಹ ಸಂದರ್ಭದಲ್ಲಿ ನಿಗ್ರಹಿಸ್ತಕ್ಕಂತಹ, ನಿಯಂತ್ರಿಸ್ತಕ್ಕಂತಹ ಮತ್ತು ಅದನ್ನು ನಷ್ಟಗೊಳಿಸ್ತಕ್ಕಂತಹ ಶಕ್ತಿ ಯಾರ ಮೇಲೆ ಹಾನಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ ಅಂತ ಸಂದರ್ಭದಲ್ಲಿ ಅವರಿಗೆ ಧಾರ್ಮಿಕ ಹಕ್ಕು ಲಭಿಸುತ್ತೆ. ಆ ಸಂದರ್ಭದಲ್ಲಿ ಆ ಮನುಷ್ಯರು ಪಡ್ಕೊಂಡಿರ್ತಕ್ಕಂಥ ಸಿದ್ಧಿ ಮತ್ತು ಶಕ್ತಿಯನ್ನು ಅವಶ್ಯವಾಗಿ ಪ್ರಯೋಗವನ್ನು ಮಾಡಿ ಜೀವಗಳನ್ನು ನಿಯಂತ್ರಿಸುವುದು, ಶಿಕ್ಷಿಸುವುದು ಖಂಡಿತ ಸಾಧ್ಯ ಆಗತ್ತೆ. ಜೊತೆಗೆ ಆ ರೀತಿಯಾಗಿ ಮಾಡಿದಂತಹ ಪಕ್ಷದಲ್ಲಿ ಯಾವುದೇ ರೀತಿಯಾದಂತಹ ಪ್ರಯೋಗಕ್ಕೆ ಸಕಾರಾತ್ಮಕ ಪರಿಣಾಮಗಳನ್ನು ನಿಮಗೆ ಯಶಸ್ಸಾಗಿದ್ದರೆ, ನಿಮಗೆ ಸಿದ್ಧಿಯಲ್ಲಿ ಯಶಸ್ಸಾಗಿದ್ದರೆ, ಶಕ್ತಿಯಲ್ಲಿ ಯಶಸ್ ಯಶಸ್ಸಾಗಿದ್ದರೆ, ಅದು ಎದುರುದಾರಿಗೆ ಇರ್ತಕ್ಕಂತಹ ಮನುಷ್ಯನ ಮೇಲೆ, ಸಮೂಹದ ಮೇಲೆ ಪ್ರಯೋಗ ಮಾಡಿದಂತಹ ಪಕ್ಷದಲ್ಲಿ ಆ ಯಶಸ್ಸನ್ನು ಪರೀಕ್ಷೆ ಮಾಡಿಕೊಂಡು ನೀವು ಕಾಣಬಹುದು. ಆ ಒಂದು ಸಿದ್ಧಿ ಶಕ್ತಿಯ ಫಲ ಎಂಬತಕ್ಕಂಥದ್ದು ನಿಮಗೆ ಲಭ್ಯವಾದಂತಹ ಪಕ್ಷದಲ್ಲಿ ಮತ್ತೆ ಪುನಃ ಅದೇ ರೀತಿಯಾದಂಥ ಶಕ್ತಿಯನ್ನು ಬಳಸಬಹುದೇ? ಪರೀಕ್ಷೆಗೋಸ್ಕರ ಬಳಸ್ತೀರ. ಆ ಸಂದರ್ಭದಲ್ಲಿ ಪುನಃ ನಿಮಗೆ ಪರೀಕ್ಷೆ ಗೊತ್ತಾಗ್ಬಿಟ್ಟಿದೆ, ಈ ಸಿದ್ಧಿ ಆಗಿದೆ, ಶಕ್ತಿ ಆಗಿದೆ, ಇದು ಕಾರ್ಯವನ್ನು ಮಾಡುತ್ತೆ ಅಂತಕ್ಕಂಥದ್ದು ಗೊತ್ತಾಗಿದೆ. ಆ ಕಾರಣದಿಂದ ಮತ್ತೆ ಪುನಃ ಆ ರೀತಿಯಾಗಿ ಪ್ರಯೋಗವನ್ನು ಮಾಡ್ಬೋದು. ಸಿದ್ಧಿ ಇರೋದೇ, ಶಕ್ತಿ ಇರೋದೇ ಪ್ರಯೋಗವನ್ನು ಮಾಡಲಿಕ್ಕೆ. ಆ ರೀತಿಯಾಗಿ ಪ್ರಯೋಗವನ್ನು ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಅಭ್ಯಂತರ ಆಗಲಿ, ಹಾನಿ ಆಗಲಿ, ಬಾಧೆ ಆಗಲಿ, ಅಡ್ಡಿ ಆಗಲಿ ಇರೋದಿಲ್ಲ. ಆದರೆ ಆ ಸಿದ್ಧಿ ಶಕ್ತಿ ಸಕಾರಾತ್ಮಕ ಕಾರ್ಯಗಳಿಗೆ ಮತ್ತು ಸದ್ಬಳಕೆಗೋಸ್ಕರ ಮತ್ತು ಲೋಕ ಕಲ್ಯಾಣಕ್ಕೋಸ್ಕರ ಇರ್ತಕ್ಕಂಥದ್ದಿರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಎಲ್ಲಿ ಬಾಧೆಗಳಿಲ್ಲ, ಯಾವುದು ಮನುಷ್ಯ ಜೀವ, ಪ್ರಾಣಿ ಜೀವ, ಪಕ್ಷಿ ಜೀವ, ಪ್ರಕೃತಿ ಸಂಕುಲ, ಇದು ಅನ್ಯ ಜೀವಗಳಿಗೆ ಬಾಧೆಯನ್ನು ಕೊಡ್ತಾ ಇಲ್ಲ, ತಮ್ಮ ಪಾಡಿಗೆ ತಾನಿದೆ ಅನ್ನಂಥ ಪಕ್ಷದಲ್ಲಿ ಸುಮ್ಮನೆ ಇರ್ತಕ್ಕಂಥ ಮಲಗಿರುವ ಹಾವನ್ನು ಹೊಡೆದು ಕೆಣಕಿದಂತೆ, ಮಲಗಿರುವ ಸಿಂಹವನ್ನು ಹೊಡೆದು ಕೆಣಕಿದಂತೆ ಸಿದ್ಧಿ ಶಕ್ತಿಗಳನ್ನು ಪ್ರಕೃತಿ ಮೇಲಾಗಿರಲಿ, ಮನುಷ್ಯನ ಮೇಲಾಗಲಿ, ಸಮೂಹದ ಮೇಲಾಗಲಿ, ಪರಿಸರದ ಮೇಲಾಗಲಿ ಪ್ರಯೋಗವನ್ನು ಮಾಡ್ತಕ್ಕಂಥದ್ದೇನು, ಸುಮ್ಮನೆ ಇರ್ತಕ್ಕಂಥವ್ರಿಗೆ ಹೊಡೆದು ಕೆಣಕಿದಂತೆ ಅವ್ರು ಯಾರೂ ಕಡಿಮೆ ಅಲ್ಲೆಲ್ಲ ಭಗವಂತನ ಸೃಷ್ಟಿ ಸಂತಾನ. ಹಾಗಾಗಿ ಎಲ್ಲರಿಗೂ ಕೂಡ ಶಕ್ತಿ ಸಾಮರ್ಥ್ಯ ಇರುತ್ತೆ. ನೀವು ಹುಲ್ಲುಗರಿಕೆಯನ್ನಬಾರದು. ಹುಲ್ಲುಗರಿಕೆಯಲ್ಲಿ ಜೀವವಿದ್ದು ಅದು ಬೆಳೆಯುತ್ತದೆ, ಅದು ಕೂಡ ನಶಿಸುತ್ತದೆ. ಅಂದರೆ ಸೃಷ್ಟಿಯ ವಿಭಾಗದಲ್ಲಿದೆ ಜೀವ ಸಾಮರ್ಥ್ಯ ಎಂಬತಕ್ಕಂಥದ್ದು ಸ್ವಲ್ಪ ಕಡಿಮೆ. ಆದಾಗ್ಯೂ ಕೂಡ ಸೃಷ್ಟಿಯ ವಿಭಾಗದಲ್ಲಿ ತನ್ನ ಸ್ಥಾನವನ್ನು ಪಡೆದುಕೊಂಡಿದೆ ಅಂದರೆ ಅದು ಕಡಿಮೆ ಅಲ್ಲ. ಹಾಗಾಗಿ ಯಾವುದನ್ನು ಕೂಡ ಕಡೆಗಣಿಸ್ತಕ್ಕಂಥದ್ದು ಇರುವುದಿಲ್ಲ. ಆ ರೀತಿಯಾದಂತಹ ಹಾನಿಯನ್ನು ಉಂಟು ಮಾಡಲು ಅಥವಾ ಶಕ್ತಿಯನ್ನು ಪುನಃ ಪ್ರಯೋಗವನ್ನು ಮಾಡಿದಂತಹ ಪಕ್ಷದಲ್ಲಿ ಅದು ಅಧರ್ಮ ಎಂಬತಕ್ಕಂಥದ್ದಾಗುತ್ತೆ. ಆ ರೀತಿಯಾಗಿ ಅಪ್ರಾಕೃತಿಕವಾಗಿ ಹಾನಿಯನ್ನು ಉಂಟು ಮಾಡಲು ಬಳಸ್ತಕ್ಕಂಥದ್ದಿಲ್ಲ, ಬಳಸ್ತಕ್ಕಂಥದ್ದು ಅಧರ್ಮ. ಹಾಗಾಗಿ ಸಿದ್ಧಿ ಶಕ್ತಿಯನ್ನು ಏನು ಬಳಕೆ ಮಾಡಲಾಗಿರುತ್ತೆ, ಪ್ರಯೋಗ ಮಾಡಲಾಗಿರುತ್ತೆ, ಪರೀಕ್ಷೆಯನ್ನು ಮಾಡಲಾಗಿರುತ್ತೆ, ಅಲ್ಲಿ ಒಂದು ಫಲಿತಾಂಶವನ್ನು ಕಾಣಲಾಗಿರುತ್ತೆ. ಆ ಫಲಿತಾಂಶದಲ್ಲಿ ಸಿದ್ಧಿ ಶಕ್ತಿ ಪ್ರಯೋಜನಕಾರಿಯಾಗಿರ್ತಕ್ಕಂಥದ್ದು ತಿಳಿದ ನಂತರ ಹಾ ನನಗಾಗ್ಬಿಟ್ಟಿದೆ ಅಂತ ಹೇಳಿ ಮತ್ತೆ ಪುನಃ ಆ ರೀತಿಯಾಗಿ ಯಾವುದೇ ಸದುದ್ದೇಶವಿಲ್ಲದೆ ಪ್ರಯೋಗವನ್ನು ಮಾಡ್ತಕ್ಕಂಥದ್ದು ಸ್ವಯಂ ಆ ಶಕ್ತಿಯ ಸ್ವಾಮಿಯನ್ನೇ ನಷ್ಟಗೊಳಿಸುತ್ತದೆ. ಅಂದರೆ ಯಾರು ಸಾಧಕ ಇರ್ತಾನೆ ಸಾಧಕನನ್ನೇ ನಷ್ಟಗೊಳಿಸುತ್ತದೆ. ಯಾವ ಜೀವಿಗಳಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಗೆ ಈ ಸಿದ್ಧಿ ಶಕ್ತಿಗಳು ಕಾರ್ಯವನ್ನು ಮಾಡಿದ್ರೂ ಕೂಡ ಅದು ಪರಿಣಾಮ ಯಾರು ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಾರೆ ಅವರನ್ನೇ ನಷ್ಟಗೊಳಿಸುತ್ತೆ. ಅದರಿಂದಾಗಿ ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ ಸಿದ್ಧಿ ಶಕ್ತಿಯನ್ನು ಬಳಸಬೇಕು. ಅದರಲ್ಲಿ ಪ್ರಯೋಗವನ್ನು ನಾನು ಮಾಡಬೇಕಂದ್ರೆ ಕರ್ಮಫಲ ಯಾರ ಜೊತೆ ಇರುತ್ತೆ ಅಥವಾ ಯಾರು ಹಾನಿಯನ್ನು ಮಾಡ್ತಾರೆ, ಯಾವುದು ಸಮೂಹ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಿರುತ್ತೆ, ಅಂಥವ್ರ ಜೊತೆಗೆ ಪ್ರಯೋಗ ಮಾಡಬೇಕೇ ಹೊರತು ಯಾವುದೇ ಸಂಬಂಧ ಇಲ್ಲ, ಯಾವುದೇ ರೀತಿಯಾದಂಥ ಕರ್ಮಫಲಗಳಿಲ್ಲ, ಆ ರೀತಿಯಾದಂಥ ಹಾನಿಯನ್ನು ಮಾಡ್ತಕ್ಕಂಥ ಜೀವಕೋಶಗಳಿಲ್ಲ. ಜೀವಕೋಶಗಳಂದ್ರೆ ಮನುಷ್ಯ ಜೀವನೂ ಹೌದು. ಆ ಜೀವಗಳಿಲ್ಲದಿದ್ದಂತಹ ಪಕ್ಷದಲ್ಲಿ ಅವರ ಮೇಲೆ ಪ್ರಯೋಗವನ್ನು ಮಾಡಿದ್ರೆ ಅವರ ಸ್ವತಂತ್ರ ಹರಣ, ಅವರ ಇಚ್ಛೆಯ ನಾಶ. ಅಂದ್ರೆ ಅವ್ರ ಭೂಮಿ ಮೇಲೆ ನಾವು ಹೇಗೆ ಬದುಕಬೇಕು, ನಮ್ಮ ಇಷ್ಟಂತ ಬದುಕಬೇಕಂತ ಬಂದಿದ್ದಾರೆ, ಅವ್ರ ಇಚ್ಛೆಗೆ ಅಡ್ಡಿ ಮಾಡ್ದಂತಾಗುತ್ತೆ, ಅವ್ರ ಸ್ವಾತಂತ್ರ್ಯಕ್ಕೆ ತೊಂದರೆ ಕೊಟ್ಟಂತೆ, ಬಾಧೆ ಕೊಟ್ಟಂತಾಗುತ್ತೆ. ಈ ರೀತಿಯಾಗಿ ಯಾರಿಗೂ ಯಾರ ಸ್ವಾತಂತ್ರ್ಯದಲ್ಲೂ ಇಚ್ಛೆಯಲ್ಲೂ ಹಸ್ತಕ್ಷೇಪವನ್ನು ಮಾಡಲು ಬರೋದಿಲ್ಲ, ಭಗವಂತನೇ ಹಸ್ತಕ್ಷೇಪ ಮಾಡೋದಿಲ್ಲ. ಅದರಿಂದಾಗಿ ಎಲ್ಲೆಲ್ಲಿ ನೋಡಿ ಎಲ್ಲೆಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರ, ಭ್ರಷ್ಟಾಚಾರ, ಡಂಬಾಚಾರ, ವಾಮಾಚಾರ ಇತ್ಯಾದಿ ಎಲ್ಲ ಏನೇನಾಗ್ತಾ ಇದ್ದಾವೆ ಅದನ್ನು ಯಾರು ಆಚರಣೆಯನ್ನು ಮಾಡ್ತಾರೆ ಅವರೇ ಮುಂದೊಂದು ದಿನ ಅವಶ್ಯವಾಗಿ ಅನುಭವಿಸ್ತಾರೆ. ಇದು ಕರ್ಮ ಲೆಕ್ಕಾಚಾರ, ಕರ್ಮ ಬಿಡೋದಿಲ್ಲ. ಹಾಗಾಗಿ ಭಗವಂತ ಕೂಡ ಹಸ್ತಕ್ಷೇಪ ಮಾಡೋದಿಲ್ಲ. ಹಾಗಾಗಿ ಸಿದ್ಧಿ ಶಕ್ತಿಯನ್ನು ಸಕಾರಾತ್ಮಕವಾಗಿಯೇ ಬಳಸಬೇಕು. ಅದು ಪ್ರಯೋಗಕ್ಕೆ ಬಳಸೋದಾದರೂ ಕೂಡ ಅಷ್ಟೇ, ನಿಯಮವನ್ನು ಮೀರುವಂತಿಲ್ಲ, ಅನ್ಯರ ಜೀವಗಳಿಗೆ ಯಾವುದೇ ರೀತಿಯಾದ ಪ್ರತ್ಯಕ್ಷ ಪರೋಕ್ಷ ಹಾನಿಯನ್ನು ಮಾಡುವಂತಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ, ವಾಮಾಚಾರ ಇತ್ಯಾದಿ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಕೋದು. ದೋಷ ಇದ್ದರೆ ಅದನ್ನು ಪರಿಶೀಲನೆ ಮಾಡಿಕೊಂಡು ಪರಿಹಾರ ಕೂಡ ಮಾಡ್ಕೋಬೇಕು. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಪೌಡರನ್ನು ಬಳಸ್ಬೋದು. ಮನೆಯಲ್ಲಿ, ಅಂಗಡಿ ಮನೆಗೆ ಮುಂಗಟ್ಟು ವಿವರ ಸ್ಥಳಗಳ ಸಂಕಲ್ಪ ಮಾಡಿ ಹಾಕಿ ಹಣಕಾಸಿನ ಅನುಕೂಲಕ್ಕೆ ಬರೆದು ಹೊರಗೊಳಕ್ಕೆ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಅದ್ರ ಬಗ್ಗೆ ಈಗಾಗಲೇ ಹೇಳಿದೆ. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರದ ಬಗ್ಗೆ, ಧ್ಯಾನ ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.